ಹಿಂದೂ ಪುರಾಣದ ಪ್ರಕಾರ ಹನುಮಂತನು ತಾಯಿ ಅಂಜನಾ ಮತ್ತು ತಂದೆ ಕೇಸರಿಗೆ ಜನಿಸಿದನು. ಬಾಲ್ಯದಲ್ಲಿ ಹನುಮನು ಸೂರ್ಯನನ್ನು ಹಣ್ಣು ಎಂದು ಭಾವಿಸಿ ತಿನ್ನಲು ಹಾರಿದನು. ಆಗ ಇಂದ್ರದೇವ ಮಧ್ಯ ಪ್ರವೇಶಿಸಿ ಹನುಮಂತನಿಗೆ ತನ್ನ ಆಯುಧದಿಂದ ಹೊಡೆದು ಹನುಮಂತನಿಗೆ ದವಡೆಗೆ ಪೆಟ್ಟು ಮಾಡಿ ಭೂಮಿಗೆ ಬೀಳಿಸುತ್ತಾನೆ. ಈ ವಿಡಿಯೋ ತುಂಬಾ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಆದ್ದರಿಂದ ಕೊನೆಯವರೆಗೂ ಈ ವಿಡಿಯೋ ನೋಡಿ, ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಜೈ ಹನುಮಾನ್ ಎಂದು ಕಾಮೆಂಟ್ ಮಾಡಿ. ಪೆಟ್ಟು ತಿಂದ ಹನುಮಂತನು ಭೂಮಿಗೆ ಬೀಳುತ್ತಾನೆ. ವಾಯುದೇವನು ಅಸಮಾಧಾನವಾಗಿ ಭೂಮಿಯ ಮೇಲಿರುವ ಗಾಳಿಯನ್ನು ಹಿಂತೆಗೆದುಕೊಂಡನು. ಇಂದ್ರದೇವನ ತಪ್ಪಿಗೆ ದೇವತೆಗಳೆಲ್ಲ ಸೇರುತ್ತಾರೆ. ಶಿವನು ಹನುಮನನ್ನು ಕಾಪಾಡಿ ವಾಯುದೇವನಿಗೆ ಭೂಮಿಗೆ ಗಾಳಿಯನ್ನು ಮರಳಿ ಕೊಡುವಂತೆ ಹೇಳುತ್ತಾರೆ. ಆಗ ದೇವತೆಗಳೆಲ್ಲ ಸೇರಿ ವಜ್ರದಂತ ದೇಹ ಮತ್ತು ಅಗ್ನಿಯು ಹನುಮಂತನಿಗೆ ಹಾನಿ ಮಾಡದಂತೆ, ವರುಣ ದೇವರು ಕೂಡ ಹಾನಿ ಮಾಡದಂತೆ ಮತ್ತು ವಾಯುದೇವರು ಗಾಳಿಯಂತೆ ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಹಾರುವ ಶಕ್ತಿ ಈ ಎಲ್ಲವನ್ನು ನೀಡುತ್ತಾರೆ. ಈ ಎಲ್ಲ ಶಕ್ತಿ ಇದ್ದರೂ ಯೌವನದಲ್ಲಿ ಚೇಷ್ಟಗಾರನಾಗಿದ್ದ ಹನುಮಂತ ಆಗಾಗ ದೇವಾಲಯ ಅರ್ಚಕರು ಮತ್ತು ಋಷಿಮುನಿಗಳಿಗೆ ಅವರ ತ್ಯಾಗ ಸಮಾರಂಭಗಳನ್ನು ಅಡ್ಡಿಪಡಿಸುತ್ತಿದ್ದ. ಹನುಮಂತನ ಈ ಚೇಷ್ಟೆಗಳನ್ನೆಲ್ಲ ನೋಡಿ ಋಷಿಮುನಿಗಳು ಹನುಮಂತನಿಗೆ ಈ ರೀತಿ ಶಾಪ ಕೊಡುತ್ತಾರೆ. ಅದು ಏನೆಂದರೆ, ಇನ್ನೊಬ್ಬರು ನಿನಗೆ ನೆನಪಿಸುವವರೆಗೂ ನಿನ್ನ ಶಕ್ತಿ ನೆನಪಿಗೆ ಬರಬಾರದು ಎಂದು ಶಾಪ ನೀಡುತ್ತಾರೆ. ಕೆಲವು ವರ್ಷಗಳ ನಂತರ ಹನುಮಂತನು ಸೀತೆಯನ್ನು ಹುಡುಕಲು ಸಹಾಯ ಮಾಡುತ್ತಿದ್ದಾಗ ತನ್ನ ಶಕ್ತಿಯನ್ನು ಜಾಂಬವಂತನು ಹೇಳಿದಾಗ ಮರಳಿ ಪಡೆಯುತ್ತಾನೆ. ಮತ್ತು ಸಾಗರ ದಾಟುವ ಚರ್ಚೆ ಮತ್ತು ಯಾರು ದಾಟುತ್ತಾರೆ ಎನ್ನುವ ಸಮಯದಲ್ಲಿ ಹನುಮಂತನು ಶಕ್ತಿಯನ್ನು ಜ್ಞಾಪಿಸಿ ಶಾಪಮುಕ್ತನಾಗಿ ಸಮುದ್ರ ಹಾರುತ್ತಾನೆ. ಇದೆಲ್ಲ ಮುಗಿದು ಸೀತೆಯನ್ನು ರಕ್ಷಿಸಿದ ನಂತರ ರಾಮನ ಪ್ರಾರ್ಥಿಸಿ ರಾಮನ ಹೆಸರು ಎಲ್ಲಿವರೆಗೂ ಉಳಿಯುತ್ತೋ ಅಲ್ಲಿಯವರೆಗೂ ಜೀವಂತವಾಗಿರುತ್ತಾನೆ ಹೇಳಿದ್ದಾರೆ ಎಂಬುದು ಈಗಲೂ ನಂಬಿಕೆ ಇದೆ.